ಆತ್ಮೀಯ ಕೇಳುಗರೆ, ನೀವು ಕೇಳುತ್ತಿದ್ದೀರಿ ಶರಣಬಸವ ವಿದ್ಯಾವರ್ಧಕ ಸಂಘದ ಅಂತರ್ವಾಣಿ ಬಾನುಲಿ ಕೇಂದ್ರಕ್ಕೆ ಸ್ವಾಗತ. ನಾನು ರಾಜಲಿಂಗಪ್ಪ ಸಜ್ಜನ್. ಇವತ್ತಿನ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ಕರಿಬಸವರಾಜ್ ಕೆ ಸಜ್ಜನ್ ಅವರು ಇಂದು ನಮ್ಮೊಂದಿಗೆ ಇದ್ದಾರೆ. ಇವರು ಅನೇಕ ಕವನಗಳು, ಕವಿತೆಗಳು ಹಾಗೂ ಮೊನ್ನೆ ತಾನೇ ಶ್ರಾವಣ ಮಾಸದಲ್ಲಿ ಬಿಡುಗಡೆಗೊಂಡಿರುವ ಗುಬ್ಬಿಗೂಡಿನ ಬೆರಗು ಅನ್ನುವ ಕವನ ಸಂಕಲನವೂ ಕೂಡ ಬಿಡುಗಡೆಯಾಯಿತು. ಇಲ್ಲೇ ನಮ್ಮ ಪಟ್ಟಣದ ಕಾಸಾಮಠದ ಆವರಣದಲ್ಲಿ ಪರಮಪೂಜ್ಯರ ಸನ್ನಿಧಿಯಲ್ಲಿ. ಈಗ ಕರಿಬಸವರಾಜ್ ಕೆ ಸಜ್ಜನ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ಅವರ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಸರ್, ತಮಗೆ ತಮ್ಮ ಶರಣಬಸವ ವಿದ್ಯಾವರ್ಧಕ ಸಂಘದ ವತಿಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, thank you. ನಮಸ್ತೆ.
ಸರ್, ತಮ್ಮ ಕಿರುಪರಿಚಯ ಮಾಡಿಕೊಡ್ತೀರಾ?
ನನ್ನ ಹೆಸರು ಕರಿಬಸವರಾಜ್ ಕೆ ಅಂತ ಹೇಳಿ. ಸಜ್ಜನ್ ಅನ್ನೋದು ನಮ್ಮ ಒಂದು ಸಹ ನೇಮ್ ಅಂತ ಹೇಳ್ಬೋದು. ಇಲ್ಲಿ ನನ್ನ ಕಿರು ಪರಿಚಯ ಏನಪ್ಪ ಅಂತಂದೇಳಿದ್ರೆ, ನಾನು ಮೂಲತಃ ಈ ಊರಿನವನಲ್ಲ.
ಹಾಂ ಸರ್.
ನಮ್ಮ ವಿಜಯನಗರ ಜಿಲ್ಲೆಯ, ಅಂದರೆ ಹಿಂದಿನ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರಿನವರು ನಾವು ಪ್ರಾಪರು. ಈಗ ಇಲ್ಲಿ ನಾನು ಸೇಡಂ ತಾಲೂಕಿನಲ್ಲಿ ಸತತವಾಗಿ 15 ವರ್ಷಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಹೆಂಡತಿಯಾಗಿರ್ತಕ್ಕಂಥ ಉಷಾ ಅವರು ಕೂಡ ಇದೇ ಗುರುಮಠಕಲ್ನ ಪಟ್ಟಣದಲ್ಲಿ 2.5 ವರ್ಷಗಳ ಹಿಂದೆ ಪೊಲೀಸ್ ಇಲಾಖೆಯಿಂದ ಸೇರಿದ್ದಾರೆ.
ಹಾಂ ಸರ್.
ಹಾಗಾಗಿ ನನಗೆ ಇಲ್ಲಿನೇ ಇರಬೇಕು ಅಂತಕ್ಕಂಥ ಒಂದು ವಾಸ್ತವದ ನೆಲೆಗಟ್ಟಿನಲ್ಲಿ ಬದುಕ್ತಾ ಇದ್ದೀವಿ ಇಲ್ಲೇನೆ. ಈಗಾಗಲೇ 16ನೇ ವರ್ಷ ರನ್ನಿಂಗ್ ಇಲ್ಲಿ. ಇಷ್ಟು ನಮ್ಮ ಪರಿಚಯ.
ಸರ್, ಈಗ ಗುಬ್ಬಿ ಗೂಡಿನ ಬೆರಗು ಅನ್ನುವ ಕವನ ಸಂಕಲನ ಸುಮಾರು ಶ್ರಾವಣ ಮಾಸದಲ್ಲಿಯೇ ಬಿಡುಗಡೆಗೊಂಡಿತ್ತು ಸರ್.
ಹೌದು.
ಈ ಗುಬ್ಬಿಗೂಡಿನ ಬೆರಗು ಅನ್ನುವಂಥ ಕವನ ಸಂಕಲನ ಬರೆಯಲು ತಮಗೆ ಪ್ರೇರಣೆ ಕೊಟ್ಟವರು ಯಾರು? ಯಾತಕ್ಕಾಗಿ ಈ ಕಿರು ಪುಸ್ತಕಕ್ಕೆ ಗುಬ್ಬಿ ಗೂಡಿನ ಬೆರಗು ಅನ್ನುವಂಥ ಶೀರ್ಷಿಕೆಯನ್ನು ತಾವು ಕೊಟ್ಟಿದ್ದೀರಿ?
ಏನಿಲ್ಲ, ನನ್ನಲ್ಲಿ ಒಂದು ಹಂಬಲ ಇತ್ತು. ನಾನು ಕೆಲವೊಂದು PUC ಇದ್ದಾಗನೇ ಒಂದೊಂದು ಚುಟುಕುಗಳನ್ನು ಬರೆಯೋದಾಗಲಿ, ಕೆಲವೊಂದು ನನಗೆ ಅನಿಸಿದ್ದನ್ನು ಬರಿತಾ ಬರಿತಾ ಹೋಗ್ತಾ ಇದ್ದೆ.
ಹಾಂ ಸರ್. ಹಾಂ ಸರ್.
ಕೊನೆಗೆ ಹಿಂಗೆ ಏನೋ ಒಂದು ಸಂಸಾರದ ಜಂಜಾಟದಲ್ಲಿ ಬರೆಯೋದನ್ನು ಬಿಟ್ಟಿದ್ದೆ ನಾನು. ಒಮ್ಮೆ ಏನಾಯಿತು, ನಮ್ಮ ಶಾಲೆಯಲ್ಲಿನೇ ಮುರುಗಪ್ಪ ಶಿಕ್ಷಕರಂತ ಇದ್ದರು. ಅವರು ಒಂದು ಕವನಗಳನ್ನು ಬರೆದು ಕವನ ಸಂಕಲನ ಬಿಡುಗಡೆ ಮಾಡಿದರು.
ಹಾಂ ಸರ್.
ನನಗೂ ಚಾಲೆಂಜ್ ಹುಟ್ಟಿತು. ನಾನು ನನ್ನಲ್ಲಿರ್ತಕ್ಕಂಥ ಒಂದು ಒಳಗಡೆ ಇರತಕ್ಕಂಥ ಒಂದು ಶಬ್ದ ಭಂಡಾರವನ್ನು ಉಪಯೋಗಿಸ್ಕೊಂಡು ನಾನು ಯಾಕೆ ಕವನಗಳನ್ನು ಬರಿಬಾರದು, ಜೊತೆಗೆ ನಾನು ಯಾಕೆ ಒಂದು ಪುಸ್ತಕವನ್ನು ಹೊರಗೆ ತರಬಾರದು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಒಮ್ಮೆ ಹಾಗೆ ಕವನಗಳನ್ನು ಬರಿತಾ ಹೋದೆ.
ಸರ್ ಇಲ್ಲಿ
ನಾನು ಬರಿತಾ ಹೋದಾಗ ಹಾಗೆ 2019 ಇಸ್ವಿಯಲ್ಲಿ ಮಠದಲ್ಲಿ ಒಂದು ಇದೆ, ನಮ್ಮ ಕಾಸಾ ಮಠದಲ್ಲಿ ಸ್ವಾಮೀಜಿಯವರು ಒಂದು ಕವಿಗೋಷ್ಠಿಯನ್ನು ಇಟ್ಟಿದ್ದರು.
ಫೋನ್ ಸರ್. ಹಾಂ ಸರ್.
ಆ ಇಟ್ಟಾಗ ಏನಾಯಿತು, ಗುರುಗಳೇ ಮಾಸ್ಟ್ರೇ, ನೀವು ಈ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸಬೇಕು, ನಿಮ್ಮಲ್ಲಿನೇ ಇರ್ತಕ್ಕಂಥ ಅಪಾರ ಪಾಂಡಿತ್ಯವನ್ನು ನಾನು ಮನಗಂಡಿದ್ದೀನಿ, ನೀವು ಕೂಡ ಇಲ್ಲಿ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ಬೇಕು ಅಂತಂದೇಳಿ ಅಪ್ಪಾಜಿಯವರು ಕೇಳಿದರು.
ಹಾಂ ಸರ್.
ಅವಾಗ ಆಯ್ತಪ್ಪರ ಅಂತಂದೇಳಿ ಫಸ್ಟು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದ ಅವತ್ತು ನಾನು.
ಹಾಂ ಸರ್.
ಅವತ್ತಿನ ಒಂದು ಕವಿಗೋಷ್ಠಿಯಲ್ಲಿ ನಾನು ಭಾಗವಹಿಸಿ ಒಂದು ಕವನ ವಾಚನ ಮಾಡೋದಕ್ಕೆ ಜನರ ಮೆಚ್ಚುಗೆ ಭಾಳ.
ಸರ್, ಯಾವ ಕವನ ವಾಚನ ಮಾಡಿದ್ದೀರಿ ಸರ್ ಅವಾಗ?
ಅದು ಒಂದು ಜಾತಿಯ ದೊಂಬರಾಟ ಅಂತಕ್ಕಂಥದ್ದು,
ಸ್ವಲ್ಪ ಒಂದೆರಡು ಲೈನು ಕೇಳುಗರ ಸಲುವಾಗಿ
ಜಾತಿಯ ದೊಂಬರಾಟ ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ
ಒಂದು ಎರಡು ಮೂರು ಲೈನ್ ಹೇಳ್ರಿ ಸರ್.
ಜಾತಿ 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 ಅಂತ ಬಡ್ದಾಡ್ತೀರಿ ಯಾಕ ಅಂತಕ್ಕಂಥ ಇದೇ ಲೈನಲ್ಲಿ ಮುಂದೆ ಹೋಗುತ್ತದು.
ಹಾಂ ಸರ್. ಹಾಂ
ಅಂದರೆ ಈಗಿನ ಸಮಾಜದಲ್ಲಿ ಜಾತಿಯ ವಿಷಬೀಜವನ್ನು ಬಿತ್ತಿ ತಮ್ಮ ಬೆಳೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ವರ್ಗನೇ ಇದೆ ಅದು.
ಹಾಂ ಸರ್. ಹಾಂ ಸರ್.
ಅದನ್ನು ನಮ್ಮ ಸಮಾಜದಲ್ಲಿ ಹುಟ್ಟಾಕ್ಬಿಟ್ಟು ಸುಮ್ಮನೆ ಏನು ಮಾಡ್ತಾ ಇದ್ದಾರೆ, ದೊಂಬಿಗಳನ್ನು ಎಬ್ಬಿಸ್ಕೊಂಡು ಕಲಹಗಳನ್ನು ನೋಡಿಕೊಂಡು ಅವರು ಸುಖ ಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂಥದ್ದನ್ನು ನಾನು ಕಂಡು ಅವತ್ತೇ ನಾನು ಜಾತಿಯ ದೊಂಬರಾಟ ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಆ ಕವನವನ್ನು ಬರೆದೆ. ಅದು ಭಾಳ ಮೆಚ್ಚುಗೆ ಪಾತ್ರವಾಯಿತು. ಹಾಗೆ ಬರ್ಕೊತ ಬರ್ಕೊತ ಬಂದು ನಾನು ಸುಮಾರು ಒಂದು 2-3 ತಿಂಗಳಲ್ಲಿ ಮ್ಯಾಕ್ಸಿಮಮ್ ಈ 2022ನೇ ಇಸ್ವಿಯಲ್ಲಿಗೆ ತನಕ ಒಂದು 150 ಕವನಗಳನ್ನು ಬರೆದೆ. ನಾನು 150 ಕವನಗಳನ್ನು ಬರೆದು ಇದಕ್ಕೆ ಲಿಂಗಾರೆಡ್ಡಿ ಸೇರಿ ಅಂತ ಹೇಳಿ ನಮ್ಮ ಗುರುಗಳಿದ್ದಾರೆ, ಸೇಡಂ ತಾಲೂಕು ರಂಜೋಳ, ಇದು ಅದು ಸೇಡಂ ತಾಲೂಕಿನಲ್ಲಿನೇ ಇದ್ದಾರೆ.
150 ಕವನಗಳು. ಹಾಂ ಸರ್.
ಅವರು ಕೂಡ ಕೊಟ್ಟೂರಲ್ಲಿನೇ ಮಾಸ್ಟ್ರಾಗಿ ಬಂದಿದ್ದರು.
ಹಾಂ ಸರ್.
ಅವರ ಒಂದು ಗರಡಿಯಲ್ಲಿ ಅವರಿಗೆ ತೋರಿಸ್ಬಿಟ್ಟು ಅವರು ಕೂಡ ಚೆನ್ನಾಗಿ ಬರಿತಾ ಇದ್ದೀರಿ, ಚೆನ್ನಾಗಿ ಬರೀರಿ ಅಂತಕ್ಕಂಥ ಒಂದು ಪ್ರೋತ್ಸಾಹವನ್ನು ಕೊಟ್ಬಿಟ್ಟು ಇದಕ್ಕೆ ಒಂದು ಶೀರ್ಷಿಕೆಯನ್ನು ಹುಡುಕಬೇಕಾದ್ರೆ ಈ ಪುಸ್ತಕಕ್ಕೆ ಗುಬ್ಬಿಗೂಡು ಅಂತ ಇಡಲಿಕ್ಕೆ ಒಂದು ನಾವು ಅಂದ್ಕೊಂಡ್ವಿ. ಆದರೆ ಗುಬ್ಬಿ
ಸರ್, ಈ ಗುಬ್ಬಿಗೂಡಿನ ಬೆರಗು, ಗುಬ್ಬಿಯ ಗೂಡು ಈ ಶೀರ್ಷಿಕೆ ಬರಲು ಕಾರಣ?
ಹ್ಞೂ ಕಾರಣ ಏನು ಅಂತಂದೇಳಿದ್ರೆ, ಈಗ ಕುಟುಂಬಗಳು ಹೆಂಗಾಗಿದಾವೆ ಅಂತಂದೇಳಿದ್ರೆ, ಗಂಡ ಹೆಂಡತಿ ಮಕ್ಕಳು ಅಷ್ಟೇ, ಆ ಗೂಡು ಅಷ್ಟೇ, ಅಷ್ಟಕ್ಕೆ ಸೀಮಿತ ಆಗಿಬಿಟ್ಟಿದೆ.
ಹ್ಞೂ ಹೌದು.
ಆಗಿನಂಗೆ ಅವಿಭಕ್ತ ಕುಟುಂಬ ಅಂತಕ್ಕಂಥ ಒಂದು ಕಲ್ಪನೆ ಇಲ್ಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳ ಒತ್ತಡದಲ್ಲಿ ಊರುಗಳನ್ನು ಬಿಟ್ಟು ಬಿಟ್ಟು ಗಂಡ ಹೆಂಡತಿ ಮಕ್ಕಳು. ಈಗ ನಮ್ಮ ಸಂಸಾರನೇ ತಗೊಂಡ್ರು ಹಾಗೆ ಇದೆ.
ಹಾಂ ಸರ್.
ಗುಬ್ಬಿ ಗೂಡು ಹೆಂಗೆ ತನ್ನ ಮರಿಗಳನ್ನು ಸಾಕಿ ಸಲುಹಿ ತುತ್ತು ಕೊಟ್ಟು ದೊಡ್ಡದು ಮಾಡಿದೆ, ಆ ಗುಬ್ಬಿ ಏನಾಗುತ್ತೆ, ಹೊರಗಡೆ ಹೋಗಿಬಿಡುತ್ತೆ, ತನ್ನ ಪಾಡಿಗೆ ತಾನು ಹಾರಾಡುತ್ತೆ.
ಹೌದು.
ಈಗಿನ ಒಂದು ಸಮಾಜದಲ್ಲಿ ಕೂಡ ಆ ಒಂದು ಕಲ್ಪನೆ ಹೆಂಗಿದೆ ಅಂದ್ರೆ, ನಮಗೂ ನಾವು ಅನ್ವಯಿಸ್ಕೊಂಡಾಗ ಮಕ್ಕಳು ದೊಡ್ಡವರಾಗ್ತಾರೆ, ತಂದೆ ತಾಯಿ ಬಿಡ್ತಾರೆ, ಸಿಟಿ ಸೇರಿಬಿಡ್ತಾರೆ. ಅಂದರೆ ಆ ಕಲ್ಪನೆಯನ್ನು ಇಟ್ಟುಕೊಂಡು ನಾನು ಗುಬ್ಬಿಗೂಡು, ಆ ಗುಬ್ಬಿಗೂಡಿನ ಜೊತೆಗೆ ಆ ಬೆರಗು, ಬೆರಗು, ಗುಬ್ಬಿಗೂಡಿನ ಬೆರಗು ಹೆಂಗೈತಲ್ಲ ಅಂತಕ್ಕಂಥದ್ದನ್ನು.
ಬೆರಗು. ಬೆರಗು ಅರ್ಥ ಸರ್? ಬೆರಗು ಅಂದರೆ?
ಬೆರಗು ಅಂದರೆ ಆಶ್ಚರ್ಯ.
ಹ್ಞೂ.
ಬೆರಗು ಅಂದರೆ ಆಶ್ಚರ್ಯ. ಗುಬ್ಬಿಗೂಡಿನ ಬೆರಗು ಅರ್ಥ ಆಶ್ಚರ್ಯ ಆಗ್ತದೆ. ಯಾಕಂದರೆ ಒಂದು ಗುಬ್ಬಿ ತನ್ನ ಮರಿಯನ್ನು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ದೊಡ್ಡದಾಗೋವರೆಗೆ ಬೆಳೆಸಿ ಆಮೇಲೆ ತನ್ನಷ್ಟಿಗೆ ತಾನೇ ಆ ಮರಿ ದೊಡ್ಡದಾದ ಮೇಲೆ ತಂದೆ ತಾಯಿ ಅದು ಎಲ್ಲ ಬಿಟ್ಟು ಹೋಗ್ಬಿಡುತ್ತೆ, ತಾಯಿ ಗುಬ್ಬಿಯನ್ನು ಬಿಟ್ಟು ಹೋಗ್ಬಿಡುತ್ತೆ.
ಹಾಂ ಸರ್.
ಈಗಿನ ಕೂಡ ಇದೇ ಲೈನಲ್ಲಿ ಮುಂದೆ ಹೋಗುತ್ತೆ ಅದು.
ಹಾಂ.
ಅಂದರೆ ಈಗಿನ ಸಮಾಜದಲ್ಲಿ ಜಾತಿಯ ವಿಷ ಬೀಜವನ್ನು ಬಿತ್ತಿ ತಮ್ಮ ಬೆಳೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ವರ್ಗನೇ ಇದೆ ಅದು.
ಹಾಂ ಸರ್. ಹಾಂ ಸರ್.
ಅದನ್ನು ನಮ್ಮ ಸಮಾಜದಲ್ಲಿ ಹುಟ್ಟಾಕ್ಬಿಟ್ಟು ಸುಮ್ಮನೆ ಏನು ಮಾಡ್ತಾ ಇದ್ದಾರೆ, ದೊಂಬಿಗಳನ್ನು ಎಬ್ಬಿಸ್ಕೊಂಡು ಕಲಹಗಳನ್ನು ನೋಡಿಕೊಂಡು ಅವರು ಸುಖ ಪಡ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಅಂಥದ್ದನ್ನು ನಾನು ಕಂಡು ಅವತ್ತೇ ನಾನು ಜಾತಿಯ ದೊಂಬಾರಾಟ ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಆ ಕವನವನ್ನು ಬರೆದೆ. ಅದು ಭಾಳ ಮೆಚ್ಚುಗೆ ಪಾತ್ರವಾಯಿತು. ಹಾಗೆ ಬರ್ಕೊತ ಬರ್ಕೊತ ಬಂದು ನಾನು ಸುಮಾರು ಒಂದು 2-3 ತಿಂಗಳಲ್ಲಿ ಮ್ಯಾಕ್ಸಿಮಮ್ ಈ 2022ನೇ ಇಸ್ವಿಯಲ್ಲಿಗೆ ತನಕ ಒಂದು 150 ಕವನಗಳನ್ನು ಬರೆದೆ. ನಾನು 150 ಕವನಗಳನ್ನು ಬರೆದು ಇದಕ್ಕೆ ಲಿಂಗಾರೆಡ್ಡಿ ಸೇರಿ ಅಂತ ಹೇಳಿ ನಮ್ಮ ಗುರುಗಳಿದ್ದಾರೆ.
150 ಕವನಗಳು. ಹಾಂ ಸರ್.
ಸೇಡಂ ತಾಲೂಕು ರಂಜೋಳ, ಇದು ಸೇಡಂ ತಾಲೂಕಿನಲ್ಲಿನೇ ಇದ್ದಾರೆ. ಅವರು ಕೂಡ ಕೊಟ್ಟೂರಲ್ಲಿನೇ ಮಾಸ್ಟ್ರಾಗಿ ಬಂದಿದ್ದರು.
ಹಾಂ ಸರ್.
ಅವರ ಒಂದು ಗರಡಿಯಲ್ಲಿ ಅವರಿಗೆ ತೋರಿಸ್ಬಿಟ್ಟು ಅವರು ಕೂಡ ಚೆನ್ನಾಗಿ ಬರಿತಾ ಇದ್ದೀರಿ, ಚೆನ್ನಾಗಿ ಬರೀರಿ ಅಂತಕ್ಕಂಥ ಒಂದು ಪ್ರೋತ್ಸಾಹವನ್ನು ಕೊಟ್ಬಿಟ್ಟು ಇದಕ್ಕೆ ಒಂದು ಶೀರ್ಷಿಕೆಯನ್ನು ಹುಡುಕಬೇಕಾದ್ರೆ ಈ ಪುಸ್ತಕಕ್ಕೆ ಗುಬ್ಬಿಗೂಡು ಅಂತ ಇಡಲಿಕ್ಕೆ ಒಂದು ನಾವು ಅಂದ್ಕೊಂಡ್ವಿ. ಆದರೆ ಗುಬ್ಬಿ
ಸರ್, ಈ ಗುಬ್ಬಿಗೂಡಿನ ಬೆರಗು, ಗುಬ್ಬಿಯ ಗೂಡು ಈ ಶೀರ್ಷಿಕೆ ಬರಲು ಕಾರಣ?
ಕಾರಣ ಏನು ಅಂತಂದೇಳಿದ್ರೆ, ಈಗ ಕುಟುಂಬಗಳು ಹೆಂಗಾಗಿದಾವೆ ಅಂತಂದೇಳಿದ್ರೆ, ಗಂಡ ಹೆಂಡತಿ ಮಕ್ಕಳು ಅಷ್ಟೇ, ಆ ಗೂಡು ಅಷ್ಟೇ, ಅಷ್ಟಕ್ಕೆ ಸೀಮಿತ ಆಗಿಬಿಟ್ಟಿದೆ.
ಹ್ಞೂ. ಹೌದು.
ಆಗಿನಂಗೆ ಅವಿಭಕ್ತ ಕುಟುಂಬ ಅಂತಕ್ಕಂಥ ಒಂದು ಕಲ್ಪನೆ ಇಲ್ಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳ ಒತ್ತಡದಲ್ಲಿ ಊರುಗಳನ್ನು ಬಿಟ್ಟು ಬಿಟ್ಟು ಗಂಡ ಹೆಂಡತಿ ಮಕ್ಕಳು. ಈಗ ನಮ್ಮ ಸಂಸಾರನೇ ತಗೊಂಡ್ರು ಹಾಗೆ ಇದೆ.
ಹಾಂ ಸರ್.
ಗುಬ್ಬಿ ಗೂಡು ಹೆಂಗೆ ತನ್ನ ಮರಿಗಳನ್ನು ಸಾಕಿ ಸಲುಹಿ ತುತ್ತು ಕೊಟ್ಟು ದೊಡ್ಡದು ಮಾಡಿದೆ, ಆ ಗುಬ್ಬಿ ಏನಾಗುತ್ತೆ, ಹೊರಗಡೆ ಹೋಗಿಬಿಡುತ್ತೆ, ತನ್ನ ಪಾಡಿಗೆ ತಾನು ಹಾರಾಡುತ್ತೆ.
ಹೌದು.
ಈಗಿನ ಒಂದು ಸಮಾಜದಲ್ಲಿ ಕೂಡ ಆ ಒಂದು ಕಲ್ಪನೆ ಹೆಂಗಿದೆ ಅಂತ ನಮಗೂ ನಾವು ಅನ್ವಯಿಸ್ಕೊಂಡಾಗ ಮಕ್ಕಳು ದೊಡ್ಡವರಾಗ್ತಾರೆ, ತಂದೆ ತಾಯಿ ಬಿಡ್ತಾರೆ, ಸಿಟಿ ಸೇರಿಬಿಡ್ತಾರೆ. ಅಂದರೆ ಆ ಕಲ್ಪನೆಯನ್ನು ಇಟ್ಟುಕೊಂಡು ನಾನು ಗುಬ್ಬಿಗೂಡು, ಆ ಗುಬ್ಬಿಗೂಡಿನ ಜೊತೆಗೆ ಆ ಬೆರಗು, ಬೆರಗು, ಗುಬ್ಬಿಗೂಡಿನ ಬೆರಗು ಹೆಂಗೈತಲ್ಲ ಅಂತಕ್ಕಂಥದ್ದನ್ನು.
ಬೆರಗು. ಬೆರಗು ಅರ್ಥ ಸರ್? ಬೆರಗು ಅಂದರೆ?
ಬೆರಗು ಅಂದರೆ ಆಶ್ಚರ್ಯ.
ಹ್ಞೂ.
ಬೆರಗು ಅಂದರೆ ಆಶ್ಚರ್ಯ. ಗುಬ್ಬಿಗೂಡಿನ ಬೆರಗು ಅರ್ಥ ಆಶ್ಚರ್ಯ ಆಗ್ತದೆ. ಯಾಕಂದರೆ ಒಂದು ಗುಬ್ಬಿ ತನ್ನ ಮರಿಯನ್ನು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ದೊಡ್ಡದಾಗೋವರೆಗೆ ಬೆಳೆಸಿ ಆಮೇಲೆ ತನ್ನಷ್ಟಿಗೆ ತಾನೇ ಆ ಮರಿ ದೊಡ್ಡದಾದ ಮೇಲೆ ತಂದೆ ತಾಯಿ ಅದು ಎಲ್ಲ ಬಿಟ್ಟು ಹೋಗ್ಬಿಡುತ್ತೆ, ತಾಯಿ ಗುಬ್ಬಿಯನ್ನು ಬಿಟ್ಟು ಹೋಗ್ಬಿಡುತ್ತೆ.
ಹಾಂ ಸರ್.
ಈಗಿನ ಕೂಡ ಕಲ್ಪನೆ ಹೆಂಗಿದೆ ಅಂತಂದರೆ ಮಕ್ಕಳು ಅಷ್ಟೇ. ಅನಾಥಾಶ್ರಮಗಳು ಯಾಕೆ ಹೆಚ್ಚಿಗೆ ಆಗ್ತಾ ಇದಾವೆ ಅಂತಂದೇಳಿದ್ರೆ, ವಿದ್ಯಾವಂತರಾದ ತಕ್ಷಣನೇ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತಂದೇಳಿದ್ರೆ ತಂದೆ ತಾಯಿಗಳನ್ನ ನೋಡ್ತಾ ಇದ್ದಿಲ್ಲ.
ಹಾಂ ಸರ್.
ಅದು ಒಂದು ನನಗೆ ವಿಷಾದ ಇದೆ. ಆ ಒಂದು ಪರಿಕಲ್ಪನೆ ಇಟ್ಕೊಂಡು ಗುಬ್ಬಿಗೂಡಿನ ಬೆರಗು ಅಂತಕ್ಕಂಥದ್ದನ್ನು ಈ ಒಂದು ಟೈಟಲನ್ನು ನಾವು ಈ ಪುಸ್ತಕಕ್ಕೆ ಇಟ್ಟಿದ್ದೀವಿ.
ಈ ಕವನ ಸಂಕಲನಕ್ಕೆ ಓದುಗರ ಮೆಚ್ಚುಗೆ ಯಾವ ರೀತಿಯಾಗಿದೆ ಸರ್?
ಓದುಗರ ಮೆಚ್ಚುಗೆ ಅನ್ನೋದಕ್ಕಿಂತ ಈಗ ಈ ಮೊಬೈಲ್ ಯುಗದಲ್ಲಿ ಏನಾಗಿದೆ ಅಂತಂದೇಳಿದ್ರೆ, ಪುಸ್ತಕಗಳನ್ನು ಕೊಂಡು ಓದ್ತಕ್ಕಂಥ ಒಂದು ಜಾಯಮಾನ ಕಡಿಮೆ ಆಗ್ತಾಯಿದೆ.
ಹಾಂ
ನಾವು ವ್ಯಾಟ್ಸಪ್ಪಲ್ಲಿ ಬರೆಯೋದು ಹಾಕೋದ್ರಿಂದ, ಅಥವಾ ಈಗ ಒಂದು ಮಾಧ್ಯಮಗಳ ಒಂದು ಅದೇ ಈಗೇನು ನಾವು ವ್ಯಾಟ್ಸಪ್ಪು ಯೂಟ್ಯೂಬ್ ಏನೋ ನೋಡ್ತಿದ್ವಲ್ಲ, ಅದರಲ್ಲಿ ಏನಾಗ್ತಾ ಇದೆ ಅಂತಂದರೆ ನಾವು ಆಗ್ತಾ ಇರ್ತಕ್ಕಂಥದ್ದು, ನಾವು ಬರಿತಾ ಇರ್ತಕ್ಕಂಥದ್ದು, ನಾವು ಆಸೆಯಿಂದ ಏನು ಮಾಡಿಬಿಡ್ತೀವಿ, ಬೇಗ ಅಪ್ಲೋಡ್ ಮಾಡಿಬಿಡ್ತೀವಿ.
ಹಾಂ ಸರ್.
ಅದನ್ನು ಓದಿಬಿಟ್ಟಿರ್ತಾರೆ ಮೊದಲಿಗೆ. ನಾವು ಈ ಪುಸ್ತಕ ಮಾಡಿ ಅವ್ರಿಗೆ ಕೈ ಕೊಟ್ಟರು ಅಷ್ಟು ರುಚಿ ಅನ್ಸಂಗಿಲ್ಲ. ಹಾಗಾಗಿ ಇಂದಿನ ಪೀಳಿಗೆ ಏನಾಗಿದೆ ಅಂತಂದರೆ ಎಲ್ಲ ಮೊಬೈಲ್ ಹಿಡ್ಕೊಂಡು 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 ಪುಸ್ತಕಗಳನ್ನು ಓದ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿದೆ.
ಹಾಂ ಸರ್.
ಆದರೆ ಇದ್ರ ಸಂತೋಷ ಏನಪ್ಪ ಅಂತಂದರೆ, ನಾನೂ ಬರೀಬಲ್ಲೆ, ನನ್ನಲ್ಲಿ ಕವನ ಬರೀತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥದ್ದು ನಮಗೆ ಒಂದು ಹೆಮ್ಮೆ ಪಡ್ತಾ ಇಂಥ ಪುಸ್ತಕಗಳನ್ನು ಮಾಡಬೇಕು ಅಂತಂದೇಳಿ ನಮಗೆ ಒಂದು.
ಸರ್, ಸುಮಾರು ಇಲ್ಲಿ ಈ ಗುಬ್ಬಿ ಗೂಡಿನ ಬೆರಗನ್ನುವ ಸಂಕಲನದಲ್ಲಿ 150 ಕವನಗಳಿವೆ ಸರ್?
ಇಲ್ಲ, ಇದರಲ್ಲಿ 66 ಕವನಗಳಿದ್ದಾವೆ ಸರ್.
66 ಕವನಗಳು.
66. ಹ್ಞೂ.
ಸರ್, ನಾವು ಕವನಗಳು ಬರಿಬೇಕು ಅಂತಂದರೆ ನಮ್ಮಲ್ಲಿ ಆ ಭಾವನೆಗಳು ಯಾವ ರೀತಿಯಾಗಿ ಮೂಡುತ್ತವೆ?
ಕವನ ಬರೆಯೋದು ಅಂತಂದರೆ ಬರೀಲೇಬೇಕು ಅಂತೇಳಿ ಬರೆಯೋದಲ್ಲ ಸರ್ ಅದು.
ಹ್ಞೂ
ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ನಮ್ಮ ಯೋಚನಾ ಶಕ್ತಿ ಮೇಲೆ ಅಲ್ಲಿ ಒಂದು 4 ಲೈನ್ಗಳು ಬರ್ತವೆ, ನಮ್ಮ ಮನಸ್ಸಲ್ಲಿ ಮೂಡುತ್ತೆ.
ಹ್ಞೂ ಅದೇ ಅದು ನಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾಗಿ ಮೂಡ್ತವೆ?
ಅದನ್ನು ನಾವು ಆ ಗುಂಗಲ್ಲಿ ಇರಬೇಕು.
ಹೌದಾ?
ನಾನು ಕವನ ಬರಿತೀನಿ ಅಂತ ಒಂದು ಗುಂಗು ನಮ್ಮಲ್ಲಿ ಇತ್ತು ಅಂತಂದೇಳಿದ್ರೆ, ಕವಿಯ ಕಲ್ಪನೆಯನ್ನು ಹೇಳ್ತಾರಲ್ಲ, ಹಿಂದಿನವ್ರು ಹೇಳಿದ್ದಾರೆ, ರವಿ ಕಾಣದನ್ನು ಕವಿ ಕಂಡ ಅಂತಂದೇಳಿ.
ಹ್ಞೂ ಹಾಂ ಸರ್.
ನೋಡ್ತಕ್ಕಂಥ ಒಂದು ಮರವನ್ನು ನೋಡಿನೇ ಒಬ್ಬ ಕವಿ ಆಗ್ಬಹುದು.
ಹಾಂ ಸರ್.
ಹಾಗಾಗಿ ನಾವು ಈಗ ಏನೋ ಗುಬ್ಬಿಗೂಡನ ಬರೆಯೋದ್ರಲ್ಲಿ ಹಲವಾರು ಬರ್ದೀನಿ, ನಾನು ರಾಜಕಾರಣಿಗಳ ಬಗ್ಗೆ ಬರೆದಿದ್ದೀನಿ, ರಾಜಕಾರಣಿ ಹೆಂಗಿದ್ದಾರೆ ಈಗಿನ ಕಾಲಕ್ಕೆ ಅದ್ರ ಬಗ್ಗೆ ಬರೆದಿದ್ದೀನಿ.
ಹ್ಞೂ
ಎಲ್ಲರೂ ಹಂಗಿರಲ್ಲ, ಆದರೆ ಕವಿ ನೋಡ್ತಕ್ಕಂಥ ದೃಷ್ಟಿಯಲ್ಲಿ ಆ ರಾಜಕಾರಣಿ ಬಗ್ಗೆ ಅವನು ಬರೀತಾನೆ. ಆಮೇಲೆ ಮಕ್ಕಳ ಬಗ್ಗೆ, ಹಾಗೆ ಇನ್ನು ಈ ಯುವಕರ ಬಗ್ಗೆ, ಮೊಬೈಲ್ ಬಗ್ಗೆ, ನಾನು ಹೀಗೆ ಹಲವಾರು ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಈ ಅನೇಕ ಘಟನೆಗಳನ್ನು ಉಪಯೋಗಿಸ್ಕೊಂಡೇ ನಾನು ನನಗೆ ಬಂದಿರತಕ್ಕಂಥ ಅನುಭವಗಳನ್ನು ನಾನು ಈ ಕೃತಿಗಳಲ್ಲಿ ಬರೆದಿದ್ದೀನಿ.
ಹಾಂ ಸರ್.
ಕವನ
ಸರ್, ತಾವು ಕವಿಗಳು ಸರ್, ಈಗಿನ ಯುವ ಪೀಳಿಗೆಗೆ ತಮ್ಮ ಸಂದೇಶ ಏನು ಕೊಡ್ತೀರಿ ಸರ್?
ಈಗಿನ ಯುವ ಪೀಳಿಗೆಗೆ ನಾನು ಸಂದೇಶ ಕೊಡುವಷ್ಟು ಇನ್ನೂ ನಾನು ಬೆಳೆದಿಲ್ಲ.
ಹೌದಾ?
ಯಾಕಂತಂದೇಳಿದ್ರೆ ನಾನು ಕವಿ ಅನಿಸ್ಕೊಳ್ಳಲಿಕ್ಕೂ ಇನ್ನೂ ನಾನು ಆ ಮನೋಭಾವ ಹೊಂದಿಲ್ಲ. ನಾನು ಈಗ ನನ್ನ ಪುಸ್ತಕದಲ್ಲಿನೇ ನಂದು ಲಾಸ್ಟ್ ಕವನ ನೀವು ನೋಡ್ಬೋದು, ನನ್ನ ಬಯಕೆ ಅಂತೇಳಿದೆ.
ಹೌದಾ? ಹ್ಞೂ ಇಲ್ಲ, ಹೇಳ್ರಿ ಸರ್.
ಅದನ್ನು ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಕವಿಯಾಗಬೇಕೆಂದು ಬಯಸಿಲ್ಲ ನನ್ನ ಮನ, ಅಂತಹ ಹುಚ್ಚು ಹಚ್ಚಿಕೊಂಡಿಲ್ಲ ಇನ್ನೂ ನಾ.
ಹ್ಞೂ
ಕಂಡದ್ದನ್ನು ಕಂಡಂತೆ ನಾ ಅಕ್ಷರ ರೂಪದಲ್ಲಿ ಇಳಿಸುವೆನಾ, ಅನುಭವಿಸಿದ ನೋವು ನಲಿವುಗಳನ್ನೇ ಬರೆಯುವನ. ನಾನು ಬರೆಯುವ ಕವಿತೆ ಓದಿ ನೀವು ಪ್ರತಿದಿನ, ತಿದ್ದಬೇಕು ತಪ್ಪಿದ್ದರೆ ನನ್ನ ಕವನ, ಸರಿ ಇದ್ದರೆ ಒಪ್ಪಿ ತಿಳಿಸಿ ನಿಮ್ಮ ಅಭಿಪ್ರಾಯನ. ನೀವು ಮೆಚ್ಚಿ ಪ್ರೋತ್ಸಾಹಿಸಿದರೆ ಅದೇ ನನಗೆ ಸನ್ಮಾನ, ನಿಮ್ಮಗಳ ಪ್ರೀತಿ ಆಧಾರವೇ ನನ್ನ ಕವನಕ್ಕೆ ಕೋಟಿ ಕೋಟಿ ಬಹುಮಾನ. ಅಂದರೆ ನಾನು ಕವಿ ಆಗಬೇಕು ಅಂತೇಳಿ ಬರೆದಿಲ್ಲ ಸರ್. ಇನ್ನು ಈ ಕವಿ ಅಥವಾ ಒಬ್ಬ ಸಾಹಿತಿ ಆಗ್ಬೇಕಂತಂದು ಹೇಳಿದ್ರೆ ನಮ್ಮ ಕನ್ನಡ ಭಾಷೆ ಅಂತಕ್ಕಂಥದ್ದು ಸಾಗರ ಇದ್ದಂಗೆ.
ಹಾಂ ಸರ್.
ಅದನ್ನು ಎಷ್ಟು ಓದಿ ನಾವು ಆಳಕ್ಕೆ ಹೋಗ್ತೀವೋ ಇನ್ನೂ ಆಳ ಇದೆ ಅದರಲ್ಲಿ. ನಾವಿನ್ನು ಈಗ ಮೊದಲ ಪುಟದಲ್ಲಿ ಇನ್ನೂ ನಾನು ಹೋಗ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಅಷ್ಟು ಕನ್ನಡ ಭಾಷೆಯ ಬಗ್ಗೆ ತಿಳ್ಕೊಂಡು ನಾನು ಕವಿ ಅಥವಾ ಸಾಹಿತಿ ಅನ್ಸ್ಕೊಳ್ಳುವಷ್ಟು ಇನ್ನೂ ಲೆವೆಲ್ಲಿಗೆ ಬೆಳೆದಿಲ್ಲ. ಏನೋ ಮುಂದೆ ನೋಡೋಣ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ಸರ್, ಅಷ್ಟೇ.
ಸರ್, thank you, ಧನ್ಯವಾದಗಳು ಸರ್.
ಓಕೆ.
ಶರಣಬಸವ ವಿದ್ಯಾವರ್ಧಕ ಸಂಘದ ವತಿಯಿಂದ ತಮಗೆ ತಾವು ಕೆಲವು ನಿಮಿಷಗಳು
ಓಕೆ ಸರ್. ಪರವಾಗಿಲ್ಲ sir.
ನಮಗೆ ಮೀಸಲಿಟ್ಟು ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ ತುಂಬು ಹೃದಯಪೂರ್ವಕ ಧನ್ಯವಾದಗಳು. Thank you sir.
Okay sir, thank you sir. ಇಲ್ಲ ಸರ್, ಪರವಾಗಿಲ್ಲ, ಧನ್ಯವಾದ. Okay, right.